ಲೇ ಎಳ್ಳು ಮೆಕ್ಕೆ ವನಜ ವನಜ. ಅಯ್ಯಪ್ಪ, ಏನತ್ತೆ? ಯಾಕೆ ಯಾಕ್ಲೆ ಮನ್ಗಿದ್ದಿ? ಯಾಕೋ ಆಯ್ತೇನೆ ಇಲ್ಲ ಕಣತೆ, ನೆನ್ನೆಯಿಂದನೂ ಯಾಕೋ ಆಯ್ತೇನೆ ಇಲ್ಲ. ಸುಸ್ತು ಸಂಕಟ ಹೆಂಗೆಂಗೋ ಆಯ್ತದೆ. ಬುದ್ಧಿಲ್ಲ ಹಾಕಂತ ಹಾಕ್ಲೆ ಅದಕ್ಲೆ ಅದೇ ಕಾಲ ದೊಡ್ಡ ಕಾಲ ನಿಂತಿದಂತಲ್ಲ. ಹಾ, ಅವ್ರ ಇವ್ರು ಕಟ್ಕೊಂಡು ಬರೀ ಸುತ್ತದೆ ಕೆಲಸ ನಿನಗೆ ಮನೇಲಿ ಇರಕ್ಕಾಯ್ಕಿಲ್ವಾ? ಅಲ್ಲಿ ಏನ್ ಜಾಗ ಚೆನ್ನಾಗದೆ ಅನ್ಕೊಬಿಟ್ಟಿದೀಯಾ? ಅಲ್ಲಿ ಎಲ್ಲವ ಎಣ ಪಣ ಸುಡ್ತಾರೆ, ಓಸಿದ್ದಯ್ಯಗಳು ಓಡಾಡವಲ್ಲವ, ಅಲ್ಲಿಗೆ ಹೋಗಿದೆಯಲ್ಲ. ಅಯ್ಯೋ, ನೀರೊಳಗೆ ಸೌದಿತ್ತಿದ್ದಿಲ್ಲ ಕಣತೆ. ಇವ್ರನ್ನ ತಗೊಬನ್ನಿ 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 ಅಂತ ಹೇಳಿ ಹೇಳಿ ಸಾಕಾಯ್ತು, ತರ್ನಿಲ್ವಲ್ಲ. ಅದಕ್ಕೆ ಒಕ್ಕ ಹೋಯ್ತಿತ್ತು. ಅದಕ್ಕೆ ಹೋಗಿದ ಜೊತೆಲಿ ಒಂದು ಅರೆ ಕಟ್ಕೊ ಬರೋದ ಅಂದ್ಬಿಟ್ಟು. ತಾಯಿ ನಮ್ಮ ಅವ್ವ ಹೋಗು, ಹೊಲ್ತಾವ್ ಎಷ್ಟು ಬೇಕು ಎಲ್ಲಾನು ಕಡ್ದೆ, ಅಷ್ಟೊಂದು ಸೌದೆಗಳವೆ. ಹೋಗು ಹೊಲ್ತಕ್ ಹೋಗಿ ಕಟ್ಕೊಂಡು ಹೊರೆ ಕಟ್ಕೊಂಡು ಹೊರೆ ಕಟ್ ಮಡ್ಗಿರ ಬಂದು ಹೊತ್ಕೊ ಬತ್ತಿತ್ತಿಲ್ವಾ? ಅವೆಲ್ಲ ಐಕಿರ ನಿಮ್ಗೆ. ಅಲ್ಲಿ ಹೊಲ್ತಕ್ ತಿರ್ಗಿ ನೋಡಿಯಾ, ಅಲ್ಲಿ ಕಟ್ಕೊಂಡಿದ್ರೆ ಬೇಡ ಅಂತಿದ್ರಲ್ಲೇ. ಸೋಗು ಅವು ಇವೆಲ್ಲ ಹೊಸಿ ಇದ್ದಿದ್ದಾವೆ ಸೌದೆಗಳು. ಇಲ್ಲಾಂದ್ರೆ ಸೌದೆಗಳೆಲ್ಲ ಅಷ್ಟೊಂದು ಗೊದ್ಲು ಮಟ್ಟ ಎಲ್ಲವೇ. ಒಂದು ಆಟೋ ಕೇಳ್ಕೊಂಡು ತಗೊಬಂದು ತುಂಬ್ಕೊಂಡಿದ್ರೆ ಬೇಡ ಅಂತಿದ್ವಾ ಅಂತ ಕಲ್ತಿರೋ ಬುದ್ಧಿಗಳು ಹಂಗೆ ಮಾತಾಡ್ತಿತ್ತಿಲ್ವಲ್ಲತ್ತೆ. ಬೋದ್ಗಿದ್ದೀರೇನೋ ಅನ್ಕೊಂಡು ಹೋಗ್ಲಿಲ್ಲ. ಇವ್ರನ್ನ ಆಲೆ ಸುಮಾರು ದಿವಸದಿಂದ ಹೇಳ್ತಿದ್ದೆ, ತಗೊಬಂದ್ ಕೊಡಿ ತಗೊಬಂದ್ ಕೊಡಿ ಸೌದೆ ಅಂತ. ನೀ ಸೌದಿಲ್ದೋದಕ್ಕೆ ಭಾನುವಾರ ನೀರನ್ನ ಇಕ್ಕಳ್ನೆಲ್ಲ ವಾರನೆ ಮಣ್ಣಿಲ್ಲ ಕಣತೆ. ಅದಕ್ಕೆ ಅತ್ತಗೆ ಇವತ್ತಾರು ಮಾಡೋದು ಅನ್ಕೊಂಡು ಹೋಗಿ ಕಟ್ಕೊ ಬರೋದಂತ ಹೋಗಿದೆ. ಇಲ್ಲಿ ನೋಡ್ರಿ ಯಾಕೋ ಗಣೆ ಮೇಕೆ ಹೇಳಕ್ಕಾಗಿಲ್ಲ, ಹಂಗಾಗ್ಬಿಟ್ಟದೆ. ಹೇಳ್ ಮ್ಯಾಕೆ, ಕ್ಲಿನಿಕ್ಗೆ ಡಾಕ್ಟರ್ ಬಂದವ್ರೆ, ಒಂದು ಇಂಜೆಕ್ಷನ್ ಮಾಡಿಸ್ಕೊಳ್ಳಿವೆ. ನಡ್ಲೆ ಎದಳ್ಳೆ ಮ್ಯಾಕೆ. ಅತ್ತೆ ಸುಸ್ತು ಸುಮ್ಮನೆ, ಆಮೇಲೆ ಹೋಗಕ್ಕಾಯ್ತದೆ. ಹೊಟ್ಟೆಗೊಂಡಾರ ಇನ್ನೇನು ಹಿಟ್ಟು ಮಾಡೀನಿ, ಕಾಯಿ ಹೆಸರು ಮಾಡಿ ತಗೊಬರೋಣ. ಇಲ್ಲ ಕಣತೆ, ಅವರು ಇಡ್ಲಿ ತಂದು ಮಡ್ಗವ್ರೆ, ತಿನ್ನಕ ಆಯ್ತೆ ಇಲ್ಲ ಕಣತೆ. ಹಂಗಂದ್ರೆ ಅದದ ಹೊಟ್ಟೆಗೊಂಚು ತಿನ್ಬೇಕು ತಾನೆ ಆಗಿದ್ದ. ಹೇಳು ಮ್ಯಾಕೆ, ನಡೀಗ ಸೋಕಿಕ್ ನಂಗೆ ಆಗಿದ್ದದೇನೋ. ನಡಿ, ಒಂದು ಇಂಜೆಕ್ಷನ್ ಮಾಡಿಸ್ಕೊ ಬಂದ್ಬಿಡೋದ ಈಗ. ಸಂಜೆ ಮೇಲೆ ಬೇಕಾದ್ರೆ ಒಂದು ಸೋಪ್ ತಕೊಟ್ಟನು ಬಾ.
ಏನು ಹುಷಾರಿಲ್ಲ?
ಸುಸ್ತು ಸಂಕಟವಂತೆ.
ಓ, ಕರ್ಕೊಂಡವ್ರು ಹೋಗುವೆ, ಹೋಗ್ಮಗ ಎದ್ದಿ.
ಮಾವ ಹೇಳ್ತೀನಿ.
ಇಲ್ಲ ಅವನು
ಬೊರೆ ಕೇಳಕ್ ಬಂದ್ಬಿಟ್ಟು ಅದೆಲ್ಲ ತಗೋ ಹೋದ್ನೇನ ಕಣ್ಮರೆಯ. ಅವನೇನು ಕಾಲ್ ನಿಂತ ಒಂದೇ ತಾವು ಅತ್ತಿ ದಿತ್ತಿದ ಅದನ್ನ ಕುಣಿತಾನೆ.
ಅಲ್ಲ, ನೆನ್ನೆ ಮೊನ್ನೆಯಿಂದನೂ ಅಳಿದಾಳಂತಲ್ಲ, ಕರ್ಕೊಂಡೋಗ್ಬಿಟ್ಟು ಒಂದು ಇಂಜೆಕ್ಷನ್ ಮಾಡ್ಸಕ್ಕೈತಿಲ್ವಾ?
ನಡೆಸ್ತಾನೆ ಅವನು. ಹೊಸಿ ಜವಾಬ್ದಾರಿ ಇದ್ದದ ಅವನಿಗೆ. ಸೌದೆ ತಂದು ಕೊಟ್ಟಿದ್ರೆ ಅವಳೆ ಕೊಯ್ತಿದ್ಲು, ಸೌದೆನ ತಂದು ಕೊಟ್ಟಿಲ್ವಂತೆ, ಹಂಗೆ ಕಾಯ್ಸ್ಕೊ ಉಯ್ಕೊಂಡಾಳೆ ಸೈಕಲ್ ಹೊಡ್ಕೊಂಡು.
ಓ, ಅಲ್ಲಿ ಹೊಲ್ತಾವ್ ಬೇಕಾದ್ರೆ ಸೌದೆ ಬಿದ್ದಿಲ್ವವ? ಟ್ಯಾಕ್ಟ್ರ್ ಮ್ಯಾಗ ಹಾಕೊಂಡು ತಗೊಬಂದ್ರೆ ಹಾಕಿಲ್ವಾ? ಓ, ಈ ಬೊಕ್ಸ್ ಹಾಕಿಲ್ಲಕ ತಾಕು ತಿಕ್ಕ ಬೊಕ್ಸ್ ಹಾಕಿಲ್ಲ ಬಡಿದವನು.
ಹೋಗಿ ಅಚ್ಚುಕಟ್ಟಾಗಿ ಒಂದು ಟ್ಯಾಕ್ಟ್ರಿ ತುಂಬ ಆಯ್ತವೆ ಸೌದೆಗಳು. 6 ತಿಂಗಳು ವರ್ಷ ಮಾತಾಡಂಗಿಲ್ಲಪ್ಪ ತುಂಬ್ಕೊ ಬಂದ್ಬಿಟ್ರೆ. ಏನು ಅದನ್ನೂ ನಾವು ಹೇಳ್ಕೊಡ್ಬೇಕಾ? ಏನಾರು ಹೇಳೋದ ಮನೆ ದಿಕ್ಕನಾರು ಬಂದಾರ?
ಅಯ್ಯೋ ಬರ್ದಾರ ಇರ್ಲಾಕು, ನಮ್ಮ ಮಾತ್ಕೊಳ್ಳಿ ಇಷ್ಟವಾದವ ಅವಕ್ಕೆ. ನಮ್ಮ ಮಾತ್ಕೊಳ್ಳಿ ಹಿಡಿಯಕ್ಕಿಲ್ಲ, ಅದು ಯಾಕೆ ಬೇಕು ನಾವು ಒಂದನ್ಬಿಟ್ಟು ಎಡನ್ಸ್ಕೊಳ್ಳೋದು ಬಿಡ್ ಮರೆ, ನಮ್ಗೇನು ಏನಾರು ಮಾಡ್ಕೊಳ್ಳತ್ತೆ. ಅವ್ ಮಾತಾಡಿ ಏನು ಬರ್ತಿತ್ತು, ಸುಮ್ಮನೆ ಮಾತಾಡಿ ಏನು ಉಪಯೋಗ ಇಲ್ಲ.
ಈಗ ಆಯಿತು, ಏನಾರು ಹೊಟ್ಟೆಗೆ ತಿನ್ಸ್ಕೊಂಡು ಕರ್ಕೊಂಡು ಹೋಲೆ.
ಲೇ ಹೇಳು ಮಗ, ಹೇಳು ಮ್ಯಾಕೆ ಮಗ ತೊಳ್ಕೊ, ಬಿಸಿನೀರು ಕಾಸು ಕೊಡೋಣ. ತೊಳ್ದೆ ಕಣತ್ತೆ, ತೊಳ್ದೆ ಇಡ್ಲಿ ತಂದು ಕೊಟ್ರು ತಿನ್ನು ಅಂದ್ಬಿಟ್ಟು ನಂಗೆ ತಿನ್ನಕ್ಕಾಗ್ಲಿಲ್ಲ.
ಹಂಗಂದ್ರೆ ಆತದ? ಹೇಳ್ ಮಗ, ಎದಳು ತೊಳ್ಕೋಗು ಒಂಚೂರ ಮಗ ಇಕ್ಕ ತೊಳ್ಕೊಂಡು ಒಂಚೂರು ತಿನ್ನೋಗು. ಬಿಟ್ಟು ಹೋಗು ಹಾಸ್ಪಿಟ್ಲಿಗೆ ಒಂದು ಇಂಜೆಕ್ಷನ್ ಮಾಡಿಸ್ಕೊಬ, ಸರಿ ಆಯ್ತದೆ. ಮನೆ ಕಂಡ್ರೆ ಹಂಗೆ ಇದ್ರೆ ಸರಿ ಇರ್ತದ? ಹೋಗೋಗಿ ಎದ್ದಿ.
ಸರಿ ಮಾವ, ಆಯ್ತು ಹೋಯ್ತೀನಿ. ಇಟ್ಕೊಳ್ಳೋಣ ಮತ್ತೆ ಹಿಡ್ಕೊಳ್ಳಿ ಒಂಚೂರ. ಅಲ್ಲ, ಇಷ್ಟ್ರು ಮಟ್ಟಕ್ಕಾಗ ಗಂಟ ಕೂತಿದೆಯಲ್ಲ, ಸುಸ್ತಾಗಿ ನಿಂತಿದೆಯಲ್ಲ, ಒಂದೇ ಒಂದು ಫೋನ್ ಮಾಡಿರಾಯ್ತಿತ್ತಿಲ್ವಾ? ಯಾವ ಎತ್ತು ಸುಮ್ಮನೆ ಹಾಕ್ತಿದ್ರಿ ನಮಗೆ ಹೊತ್ತು ಬಿಡ್ತದೆ ಪಾಪ.
ವಟ ವಟ ಅನ್ಬೇಡ, ಓಲೆ ಕರ್ಕೊಂಡೀಗ.
ಸರಿ ಹೋಯ್ತೀನಿ, ಹೇಳ್ಮೇಕೆ ನಡಿ.
ಎಲ್ಲೋದವನು ಬಡಿಯದವನು?
ಅಲ್ಲಿ ನೋಡಿ ಅಲ್ಲಿ ಇದ್ದಾನೆ ಬಸ್ ಸ್ಟ್ಯಾಂಡ್ ತಾವು, ಕಲ್ಸಿ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬೇಕಂತೆ ಓಲ ಜೊತೆಲಿ ಅಂದ್ಬಿಟ್ಟು.
ಕಾಸಿದದ ಇಲ್ವ? ಅತ್ಯಂಕ ಕದ್ದಾಡ್ತಾವನೆ ಕತೆ ಇದ್ದದ.
ಇಲ್ಲ ಕಮ್ಮಿ, ಅಲ್ಲಿ ಅಡುಗೆ ಮನೇಲಿ ಜೀರಿಗೆ ಡಬ್ಬ ಅದಲ್ಲ, ಅದರಲ್ಲಿ 1,000 ರೂಪಾಯಿ ಇದೆ. ಕರ್ಕೊಂಡು ಹೋಗ್ಬಿಟ್ಟು ಕೊಡಿ ಅಂತ ಇಲ್ಲಿ ತಕ ಬರ್ಲಿ. ಇಲ್ಲ ಕಾಸು ಇಲ್ದ ಹೊತ್ಕಂಗೆ ಒಂಚಾರ್ತವನೇ ಕತೆ, ಇಲ್ಲಾಂದ್ರೆ ಅವನೇ ಕರ್ಕೊಂಡು ಹೋಗೋನು.
ಯಾಕೆ ಕೆಲ್ಸಕ್ಕೆ ಹೋಯ್ಕಿಲ್ವಾ? ಕಾಸೇನು ಮಾಡೋನು?
ಅಲ್ಲಿ 15 ದಿವಸ ಆಯ್ತು ಕಣ್ಮವ ಕೆಲ್ಸಕ್ಕೆ ಹೋಗಿ. ಅವರು ಕೆಲ್ಸಕ್ಕೆ ಹೋಯ್ತಿಲ್ಲ, ಏನೂ ಇಲ್ಲ,
ಕೆಲ್ಸಕ್ಕೆ ಹೋಯ್ಕಿಲ್ಲ, ಇನ್ನೆಲ್ಗೆ ಹೋದನು?
ಎಲ್ಲೂ ಇಲ್ಲ, ಸುಮ್ಮನೆ ತಿರ್ಕೊಂಡು ತಿರ್ಕೊಂಡು ನಿಂತವ್ರೆ. ಎಲ್ಲೂ ಹೋಗಿಲ್ಲ, ಮನೆ ಒಳಗೆ ಏನಂದ್ರೆ ಏನೂ ಇಲ್ಲ. ಕಾಸಿಲ್ದ ಹೊತ್ತಿಗೆ ನಿಮ್ಗಟ್ಟು ಬಂದಿರೋದು, ಇಲ್ಲಾಂದ್ರೆ ತಾವೇ ಕರ್ಕೊಂಡು ಹೋಗೋರು. ಕಾಸಿಲ್ದ ಹೊತ್ತಿಗೆ ಅವನ್ಗೂ ಅಪ್ಪನ್ಗೂ ಅಂತೀನಿ ಅಂದ್ಬಿಟ್ಟು ಬಂದಿದ್ದವ್ರಿಗೆ.
ಅವನು ಸರಿಯಾದ ಬಡ್ಡೆ ಅದಕ್ಕ ತಾಕು. ಹಿಂಗಾದ್ರೆ ಹೆಂಗೆ ಮಾಡೋದು? ಒಂದು ಚೂರಾರೇ ಗ್ಯಾನ್ ಬೇಡ ಮನ್ಸನ್ಗೆ.
ನಾನು ಹೇಳೋದು ಕಣ್ಮರೇ, ಕಾಸಿಲ್ದವರೇ ಬರ್ಬೇಕು ತಾನೆ, ಹೇಳ್ಬೇಕು ತಾನೆ ಅವನು. ಅವ ಕಾಸಿಲ್ಲ ಹಿಂಗೆ ಹುಷಾರ್ ತಪ್ಪು ಮನ್ಗಳೇ ಅಂತ ಯೋಗ್ಯತೆ ಇಲ್ವಲ್ಲ, ಉಳ್ಸ್ಕೊಂಡಿಲ್ವಲ್ಲ ಮುಂಡೆವು. ಅದಕ್ಕೆ ಹೇಳಕ್ ಯೋಗ್ಯತೆ ಇಲ್ದಕ್ಕೆ ಹಿಂಗಾರದು.
ಆಯಿತು, ನೀನು ಕರ್ಕೊಂಡು ಅವ್ನು ಕಳಿಸ್ತೀನಿ, ಕಾಸು ಕೊಟ್ಟು ಮೊದಲು ಕರ್ಕೊಂಡೋಗಿ ಅದೇನು ಇಂಜೆಕ್ಷನ್ ಗಿಂಜೆಕ್ಷನ್ ಮಾಡ್ಸೋಗಿ ಹೋಗಿ.
ಹ್ಞೂ ಆಯ್ತು.
ಎಲ್ಲಿದ್ದದು?
ಅಯ್ಯೋ ಶಿವ ಭಗವಂತ, ಹಿಂಗೆ ಹೇಳಕ್ಕಾಕಿಲ್ಲ. ಅಲ್ಲಿ ಸ್ವಲ್ಪ ಮೇಲೆ ಡಬ್ಬಗಳು ಜೋಡಿಸಿಲ್ ಬಿಡಿ, ಕೆಂಪು ಡಬ್ಬ, ಅದ್ರ ಪಕ್ಕದಲ್ಲಿ ಹಸಿರು ಡಬ್ಬದಲ್ಲಿ ಜೀರಿಗೆ ಜೀರಿಗೆ ಹಾಕಿ ನೋಡು, ಜೀರಿಗೆ ಒಳಗೆ ಉಣಾಕಿನಿ 1,000 ರೂಪಾಯಿ ಇದೆ.
ಓ ಸರಿ ಸರಿ, ನೆನ್ನೆ ತಾನೇ ಒಂದು 500 ರೂಪಾಯಿ ಕೊಡ್ಲೇ ಇಲ್ಲಿ ಅಂದರೆ ಕೊಡ್ನಿಲ್ಲ ನೋಡು, ಈಗ ಹೆಂಗೆ ಉತ್ಪತ್ತಿ ಆಗ್ಬಿಡ್ತು ನೀನು ಅಂತೇಳಿ.
ದಮೈಕ್ ದಮೈಕ್ ಇರ್ಲಿ ಅಂತ 1,000 ರೂಪಾಯಿ ಮಡಗಿದೆ ಕತೆ, ಹೋಗು ಅಷ್ಟೇ ಕತೆ, ಇನ್ನು ಎಲ್ಲೂ ಇಲ್ಲ ಕತೆ, ನಂತ ಕಾಸಿಲ್ಲ ಕತೆ. ಈಗ ಸಮಯಕ್ಕೆ ಈಗ ನೋಡು, ಈಗ ಸಮಯ ಬಂತು, ಈಗ ಬೇಕಾಯ್ತಾನೆ.
ಯಾವ್ದಕ್ಕೂ 1 ರೂಪಾಯಿ ಮಡಿಕಬಾರ್ದು, ಎಲ್ಲಾನು ಹೇಳ್ಬಿಡ್ತಾರೆ ನಿನ್ಗೆ, ಎಲ್ಲಾನು ಕೊಟ್ಬಿಡ್ಬೇಕು.
ಸರಿ ಆಯಿತು, ತತ್ತೀನಿ ತಾಡು.
ಹೇಳ ಮಗ, ಹೇಳ್ ಮ್ಯಾಕೆ. ಹ್ಞೂ, ಹೇಳ್ತೀನಿ ಅಂತೆ.
ಅವ್ವ.
ಮಗ, ಅಪ್ಪ ಸಿಗ್ನಿಲ್ವಾ?
ಇಲ್ಲ ಕಣವ.
ಹೋಗು ಹೋಗು, ಕಾಸಿದ ಹಾಸ್ಪಿಟ್ಲಿಗೆ.
ಕಾಸೇ ಇಲ್ಲ ಕಣವ. ಆಲೆ ಕೆಲ್ಸಕ್ಕೆ ಹೋಗಿ 15 ದಿವಸ ಆಗದೆ, ಎಲ್ಲಿ ಕೊಟ್ಟಾರ ಕಾಸ? ಯಾರು ಸುಮ್ಮನೆ ಸುಮ್ಮನೆ ಕೊಟ್ಟಾರ?
ಅಂಕಲ ಕೆಲಸನೇ ಬರ್ಬೇಕಾಗಿತ್ತು ಹುಡಿಕೊಂಡು ನಿನ್ನ. ನೀನು ಕೆಲಸ ಹುಡುಕ್ಬೇಡ, ಕೆಲಸನೇ ಬರ್ತದ ನೀನು ಹುಡಿಕೊಂಡು. ಯಾವ ಬುದ್ಧಿ ಕಲ್ತಿದೀಯೋ.
ನೋಡ್ತೀನಿ, ನಾಳೆಕಿಂತ ಹೇಳಿನಿ ಅಣ್ಣಂಗೆ, ಹೋಯ್ತೀನಿ.
ಹೋಗಲ್ಲ ಅಪ್ಪನ್ ತಾವು 1,000 ರೂಪಾಯಿ ಅಲ್ಲಿ ತೆಗೆದು ಕೊಡ್ತದೆ. ಡಬ್ಬದಲ್ಲಿ ಮಡಗಿನಿ, ಅಪ್ಪನ್ ತಾವು ಇಲ್ಲ, ನಾನು ತಾವು ಇದ್ದಿದ್ದೆ 1,000 ರೂಪಾಯಿ ಮಡಗಿನಿ. ಅಲ್ಲಿ ಜೀರಿಗೆ ಡಬ್ಬದಲ್ಲಿ ಕೊಡ್ತದೆ ಅಪ್ಪ, ಇಸ್ಕೊಂಡು ಹಾಸ್ಪಿಟ್ಲ್ ತಗೆ ಬಂದ್ಬಿಡು.
ಸರಿ ಬಿಡು, ಇಸ್ಕೊ ಬರ್ತೀನಿ ನಡಿ ಮತ್ತೆ ನೀನು ಕರ್ಕೊಂಡು.
ಹ್ಞೂ ಆಯ್ತು, ಅಷ್ಟು ಮಾಡು ಮತ್ತೆ. ಹೇಳ್ ಮಗ, ಹೇಳ್ ಮ್ಯಾಕೆ ಹೋಗದ. ಅಯ್ಯೋ ಹೆಂಗ ಕಣ್ ಮಗ, ನಿಜವಾಗ್ಲೂ ಭಾಳ ಖುಷಿ ಆಯ್ತು.
ಅವ್ವ, ಏನಂದ್ರು ಡಾಕ್ಟ್ರು?
ಅಯ್ಯೋಲ, ಏನ್ ಸಂಕಟ ಪಡಂತದ್ದು ಏನಿಲ್ಲ ಕಣಪ್ಪ, ಖುಷಿ ಪಡಂತದೆಯಾ.
ಏನವ?
ಅದ ಅಪ್ಪ ಆಯ್ತದೆ ಕಣಪ್ಪ.
ಆ ಅವ್ವ, ಏನವ ಹಿಂಗೆ ಹೇಳ್ತಿದ್ದಿ?
ಅಯ್ಯಪ್ಪ, ಅದು ಮುಡದೆ ಅದಕ್ಲ ಅದಕ್ಕೆ ಅದಕ್ಲ ಸುಳ್ಳು ಹೇಳನೆ. ಡಾಕ್ಟ್ರು ಹೇಳ್ನಿಲ್ವ ಚೆಕಪ್ ಮಾಡ್ಬಿಟ್ಟು? ಹ್ಞೂ ಕಣ್ರಿ.
ಹ್ಞೂ ಸರಿ, ಹೆಂಗೋ ದೇವ್ರದಿಂದ ಇಷ್ಟು ವರ್ಷ ಮಕ್ಳಿತ್ತಿತ್ತಿಲ್ಲ, ನೀನು ಕರ್ಕೊ ಬಂದಿದ್ದು ಗುಣಕ್ಕೆ ನಿನ್ನ ಕಾಲು ಗುಣದಲ್ಲೇ ಆಗ್ಬಿಡ್ತು ಬಿಡವ.
ಅಯ್ಯೋ ಅಯ್ಯೋ ನನ್ನ ಮಗನೇ, ಮಾಡು ಬಂಗವ. ಈಗ ಹಂಗೆ ಬೊಗಳ್ತೀಯ, ಯಾವಾಗ ಬೋದಿರೋ ಯಾವಾಗ ಆಡಿರೋ. ಅತ್ತೆ ಸಂಸ್ಬಿಟ್ರತ್ತೆ, ಇನ್ಮೇಲೆ ಚೆನ್ನಾಗಿರ್ತೀನಿ ಅತ್ತೆ. ನಿಮ್ಮ ತಮ್ಮಯ್ಯ ಅಂತ ನಿಮ್ಮ ಕಾಲು ಕಟ್ಕೊತೀನಿ, ನನ್ನ ಮನೆಗೆ ಸೇರ್ಸ್ಕೊಳ್ರತ್ತೆ. ನಾನು ನಿಜವಾಗ್ಲೂ ಕತ್ಕೋಬೇಕು ಅಂತ ಮಾಡಿರ ಕಣತ್ತೆ, ದುಡ್ಡ ತಮಾಸೆಗೆ ಅಂತ ಮಾಡಿದ ಕಣತ್ತೆ, ಸಂಸ್ಬಿಟ್ರತೆ. ಏ ತಮಾಸಿ, ದುಡ್ಡು ವಿಷಯದಲ್ಲಿ ತಮಾಸೆ ಹೇಳಾರ? ಕೂತ್ಕೋ.
ಆಯ್ತು ಬಿಡವ, ಆಗಿದ್ದಕ್ಕೆ ನಾನು ಹಿಂಗೆ ಮಾಡಿದ್ದಿಲ್ಲ ಅಂದ್ಬಿಟ್ಟು ಒಸಿ ಹೊಡೆದ್ನ. ಈಗ ಎಲ್ಲ ಸರಿ ಆಯ್ತಲ್ಲ ಬಿಡವ ಅಂತ ಅದನ್ನೇ ಕಟ್ಕೊಬೇಡ ಅವ್ವ. ಬೇಕಾದ್ರೆ ನಿಮ್ಗೂ ತಂದಾಕ್ತೀನಿ, ನಮಗೆ ಬೇರೆ ಇರಕ್ಕೆ ಆಯ್ತಿಲ್ಲ ಕಣವ, ನಿಮ್ಮ ಜೊತೆ ಸೇರ್ಕೊತೀನಿ, ಅಲ್ಲೇ ಇರ್ಸ್ಕವ.
ಅಯ್ಯೋ ಇರ್ಬೇಡಿ, ಹೋಗಿ ಅಂದಿದ್ನಾ ನೀವೇ ತಾನೇ.
ನಿನ್ನ ಮೇಲೆ ಚೆನ್ನಾಗಿರ್ತೀವಿ, ಹಂಗನ್ನವ ಸೇರ್ಸ್ಕವ.
ನಿಮ್ಮ ಅಪ್ಪನ್ ಕೇಳ್ರಪ್ಪ ನಂದೇನು.
ಸರಿ ಬಿಡು, ಅಪ್ಪ ಬರಲಿ ಮಾತಾಡ್ತೀನಂತೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.